ಸಮಗ್ರ ಕನ್ನಡ ಅಭಿವೃದ್ಧಿ ವರದಿ ಅನುಷ್ಠಾನವಾಗಿಲ್ಲ. ಕನ್ನಡದವರ ಬಗ್ಗೆ ಸರ್ಕಾರಕ್ಕೆ ಬದ್ಧತೆ ಇಲ್ಲ. ಎಲ್ಲಿಂದಲೂ ಬಂದವರು ಕನ್ನಡಿಗರ ಮೇಲೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ನಾವೇ ಭಾಷೆಗಾಗಿ ಹೋರಾಡಬೇಕಾಗಿದೆ ಎಂದು ಕರ್ನಾಟಕ ಕನ್ನಡ ಚಳುವಳಿ ಸಮಿತಿ ರಾಜ್ಯಾಧ್ಯಕ್ಷ ಗುರುದೇವ್ ನಾರಾಯಣ್ ಕುಮಾರ್ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಆಗಸ್ಟ್ 9ರಂದು ಮೈಸೂರು ದೇಶ ಒಕ್ಕೂಟ ಭಾರತ ದೇಶಕ್ಕಾಗಿ ತ್ಯಾಗ ಮಾಡಿದ ದಿನದ ನೆನಪಿಗಾಗಿ ಮನೆ ಮನೆಗಳ ಮೇಲೆ ಕನ್ನಡ ಬಾವುಟ ಅಭಿಯಾನ ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು.
ಏನು ಕಳೆದ ಸರ್ಕಾರ ಇದ್ದಾಗ ಒಂದು ಕನ್ನಡ ಅಭಿವೃದ್ಧಿಗೋಸ್ಕರ ಒಂದು ಸಮಗ್ರ ಕನ್ನಡ ಅಭಿವೃದ್ಧಿಗಾಗಿ ಒಂದು ವರದಿನ ಮನ್ನಣೆ ಮಾಡಿತ್ತು. ಅದು ರಾಜ್ಯಪಾಲರಿಂದ ಅಂಕಿತಗೊಂಡು ಬಂತು. ಆದರೆ ಈಗ ಬಂದಿರತಕ್ಕಂಥ ಸರ್ಕಾರ ಕೇವಲ ನಾಮಫಲಕ ಒಂದು ಬಿಟ್ಟು ಆ ವರದಿನಲ್ಲಿರ್ತಕ್ಕಂಥ ಯಾವುದನ್ನು ಕೂಡ ಇವತ್ತವರೆಗೂ ಕೂಡ ಅನುಷ್ಠಾನಗೊಳಿಸಿಲ್ಲ. ಇದರಲ್ಲಿ ನಮ್ಗೆ ಗೊತ್ತಾಗತ್ತೆ ಇವ್ರಿಗೆ ಕನ್ನಡದವ್ರ ಬಗ್ಗೆ ಎಷ್ಟು ಬದ್ಧತೆ ಇದೆ ಈ ಸರ್ಕಾರಕ್ಕೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇದೆ. ಕಾರಣ, ನಾನು ಈ ಮೂರು ಅಂಶಗಳನ್ನು ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಿದ್ದೀನಿ. ಎಲ್ಲಿ ಹೋದರೂ ನೀವು ಹೋಟೆಲ್ಗಳಲ್ಲಿ ಹೋಗಿ ಕನ್ನಡದಲ್ಲಿ, ಬೆಂಗಳೂರಲ್ಲಂತೂ ನೀವು ನೋಡಿದ್ರೆ ನಿಜವಾಗ್ಲೂ ನಾವು ಇದು ಕನ್ನಡಿಗರ ರಾಜಧಾನಿನಲ್ಲಿ ಇದೀವಾ ಅಂತ ಹೇಳಿ ಯೋಚನೆ ಮಾಡುವಂಥ ಪರಿಸ್ಥಿತಿ ಇದೆ. ದಿನ ಬೆಳಗಾದರೆ ಒಬ್ಬ ಪರಭಾಷಿಕ, ಅದರಲ್ಲೂ ಮೂಲವಾಗಿ ಉತ್ತರ ಭಾರತೀಯರು ಯಾರ್ಯಾರಿದ್ದಾರೆ, ಕನ್ನಡಿಗರ ಮೇಲೆ ದೌರ್ಜನ್ಯ ಎಸಗ್ತಿದ್ದಾರೆ. ಪೊಲೀಸ್ ಅವರು ಕನ್ನಡದವ್ರಿಗೆ, ಈಗ ಕರ್ನಾಟಕ ಪೊಲೀಸ್ ಇರೋದು ಕನ್ನಡಿಗರನ್ನ ರಕ್ಷಣೆ ಮಾಡಬೇಕಾಗಿರೋದು ಅವ್ರ ಜವಾಬ್ದಾರಿ. ಎಲ್ಲಿಂದನೋ ಬಂದವರು ಇವತ್ತು ನಮ್ಮ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೆಸ್ತಿದ್ದಾರೆ. ಮಾತೆತ್ತಿದ್ರೆ ಹಿಂದಿನಲ್ಲಿ ಮಾತಾಡು ಅಂತ ಹೇಳಿ ದೌರ್ಜನ್ಯ ಮಾಡ್ತಾರೆ, ಕನ್ನಡ ಗೊತ್ತಿಲ್ಲ ಅಂತ ಹೇಳ್ತಾರೆ. ಈ ಥರ ಒಂದು ಧಾರ್ಷ್ಟ್ಯತೆನ ಬೇರೆ ಯಾವ ರಾಜ್ಯಗಳಲ್ಲೂ ಕೂಡ ಇಲ್ಲ. ಇದೇ ಏನಾದರೂ ತಮಿಳ್ನಾಡಲ್ಲೋ ಕೇರಳದಲ್ಲೋ ಆಂಧ್ರದಲ್ಲೋ ಆಗಿದ್ರೆ ಜನನೇ ಅಲ್ಲಿ ಬುದ್ಧಿ ಕಲಿಸಿರೋರು, ಅಲ್ಲಿರೋ ರಾಜಕಾರಣಿಗಳು ಅವ್ರ ಪರವಾಗಿ ನಿಂತಿರೋರು. ಇಲ್ಲಿರೋ ರಾಜಕಾರಣಿಗಳು ಹೆಂಗೆ ಅಂತ ಹೇಳಿದ್ರೆ, ಕನ್ನಡದವ್ರಿದ್ದಾಗ ಅವ್ರನ್ನ ಜಾತಿ ಹೇಳ್ಬಿಟ್ಟು ಹೊಡಿತಾರೆ. ಅದೇ ತಮಿಳವರಿತ್ತು ಅಂತ ಹೇಳಿದ್ರೆ ತಮಿಳಲ್ಲಿ ಮಾತಾಡಿ ಮತ ಕೇಳ್ತಾರೆ, ತೆಲುಗವರಿದ್ರು ಅಂದರೆ ತೆಲುಗಲ್ಲಿ ಮಾತಾಡಿ ಮತ ಕೇಳ್ತಾರೆ, ಹಿಂದಿನಲ್ಲಂತೂ ಕೇಳಲೇಬೇಡಿ, ಎಲ್ಲರೂ ಕೂಡ ಅವ್ರನ್ನ ಓಲೈಸೋರೇನೆ. ಈ ಮಟ್ಟದಲ್ಲಿ ಇವತ್ತು ಮತಕ್ಕೋಸ್ಕರ ನಮ್ಮ ರಾಜಕಾರಣಿಗಳು ತಮ್ಮ ಸ್ವಾಭಿಮಾನವನ್ನು ಮಾರ್ಕೊಂಡಿದ್ದಾರೆ. ಯಾವುದೇ ಪಕ್ಷಗಳಿರ್ಬೋದು, ಅದು ಮೂರು ಪಕ್ಷಗಳನ್ನು ಕೂಡ ಓಟಿಗೋಸ್ಕರ ಅವರು ಮೂರು ದಾರಿಗಳನ್ನು ಕೂಡ ಬಿಟ್ಬಿಟ್ಟಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಕನ್ನಡಿಗರು ನಾವು ಸಿಗಾಕೊಂಡಿದ್ದೀವಿ. ಇದೆಲ್ಲ ಸರಿ ಹೋಗ್ಬೇಕು ಅಂತ ಹೇಳಿದ್ರೆ ಕನ್ನಡಿಗರು ಮೊದಲು ಜಾಗೃತಿ ಆಗಬೇಕು. ಮತ ಕೇಳೋವಂಥ ಸಂದರ್ಭದಲ್ಲಿ ನೀವು ಕನ್ನಡಕ್ಕೋಸ್ಕರ ಏನು ಕೆಲಸ ಮಾಡ್ತೀರಾ ಅನ್ನೋದನ್ನು ಕೇಳಬೇಕು. ಇವತ್ತು ನಮ್ಮ ಐತಿಹಾಸಿಕ ಪುರುಷರನ್ನ ಬಿಟ್ಟು ಯಾರ್ಯಾರನ್ನೋ ಮೆರೆಸೋ ಅಂಥ ಕೆಲಸ ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ. ಇಡೀ ಭಾರತವನ್ನು ಆಳ್ದಂಥ ಕನ್ನಡಿಗರು ಇವತ್ತು ಮೂಲೆ ಗುಂಪಾಗಿದ್ದಾರೆ ಅಂತ ಭಾಳ ನಾನು ವಿಷಾದದಿಂದ ಹೇಳ್ತಾ ಇದ್ದೀನಿ. ಮತ್ತೊಂದು ಮುಖ್ಯವಾದ ವಿಷಯ ಏನಂತ ಹೇಳಿದ್ರೆ, ಆಗಸ್ಟ್ 9, 1947 ನಮ್ಮ ಅಂದಿನ ಮೈಸೂರಿನ ಮಹಾರಾಜರಾಗಿದ್ದಂತಹ ಶ್ರೀಮನ್ ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರ್ರವರು ಈ ಒಕ್ಕೂಟಕ್ಕೆ ನಮ್ಮ ಮೈಸೂರು ದೇಶವನ್ನು ಸೇರಿಸ್ತಾರೆ. ಅವತ್ತು 684 ಸಂಸ್ಥಾನಗಳಿರತ್ತೆ ಈ ದೇಶದಲ್ಲಿ. ಒಂದು ಸಣ್ಣ ಸಂಸ್ಥಾನ ಕೂಡ ಭಾರತ ಒಕ್ಕೂಟನ ಸೇರೋದಕ್ಕೆ ಯಾರೂ ತಯಾರಿರಲ್ಲ. ಅವತ್ತು ಉಕ್ಕಿನ ಮನುಷ್ಯ ಅನ್ನಿಸ್ಕೊಂಡಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಮೈಸೂರು ಅರಸರ ಹತ್ರ ಬಂದು ಬಿನ್ನಹ ಮಾಡ್ಕೊತಾರೆ, ಸ್ವಾಮಿ, ನಾವು ಒಂದು ಒಕ್ಕೂಟ ದೇಶ ಮಾಡ್ಬೇಕಂತಿದ್ವಿ, ಬ್ರಿಟಿಷರನ್ನ ಓಡಿಸಿದ್ದಾಯ್ತು, ನಾವು ಸ್ವಾತಂತ್ರ್ಯ ಇನ್ನೇನು ಪಡೆಯುವಂಥ ಹಂತದಲ್ಲಿದ್ದೀವಿ, ಆದರೆ ಯಾರೂ ಕೂಡ ನಮ್ಮ ಭಾರತ ಒಕ್ಕೂಟನ ಸೇರಕ್ಕೆ ಸಿದ್ಧರಿಲ್ಲ. ನೀವು ದೊಡ್ಡ ಮನಸ್ಸು ಮಾಡಿ ನೀವೇನಾದರೂ ಮೊದಲು ನೀವು ಸೇರಿಕೊಂಡ್ರೆ ಖಂಡಿತವಾಗ್ಲೂ ನಾವು ಈ ದೇಶನ ರಚನೆ ಮಾಡ್ಬೋದು ಅಂತ ಹೇಳಿದ್ರು. ಅವತ್ತು ಭಾಳ ದೊಡ್ಡ ಸಂಸ್ಥಾನಗಳಲ್ಲಿ ಮೈಸೂರು, ಹೈದರಾಬಾದು ಮತ್ತು ಜೈಪುರು, ಇದು ಭಾಳ ದೊಡ್ಡ ಸಂಸ್ಥಾನಗಳು ಈ ದೇಶದಲ್ಲಿ. ಮೈಸೂರು ಮಹಾರಾಜರು ಆಯಿತು, ಕೇವಲ ಒಂದು ನಾಲ್ಕೇ ನಾಲ್ಕು ಷರತ್ತುಗಳ ಮೇಲೆ ಈ ಒಂದು ಒಕ್ಕೂಟಕ್ಕೆ ನಾವು ಅವತ್ತು ಸೇರಿದ್ದು. ಆ ಒಂದು ಆಗಸ್ಟ್ 9 ಅಂದರೆ 1940.